ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಒಂದು ಟೂ ಡೇಸ್ ವಿಡಿಯೋ ಆಗಿರುತ್ತೆ. ಲಾಸ್ಟ್ ವೀಕಲ್ಲಿ ಶೂಟ್ ಮಾಡಿದ್ದು. ಸ್ವಲ್ಪ ವೀಡಿಯೋಸ್ ಬರೋದು ಲೇಟ್ ಆಗ್ತಿದೆ ಅಷ್ಟೇ. ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದೆ, ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ಅಂತೂ ಮಾಡ್ತಾನೆ ಇದ್ದೀನಿ, ಬಟ್ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ, ಸಾರಿ. ಇವತ್ತು ನಮ್ಮ ಅಕಾಡೆಮಿಯಲ್ಲಿ ಸ್ಟೂಡೆಂಟ್ಸ್ಗೋಸ್ಕರ ರಿಸೆಪ್ಷನ್ ಲುಕ್ ಡೆಮೋ ಇತ್ತು. ಮಾಡಲ್ ಬಂದಿದ್ದರು. ಆ ಮಾಡಲ್ ಮೇಲೆ ಮೇಕಪ್ನ ಮಾಡಿ ನಾನಿವಾಗ ತೋರಿಸ್ತೀನಿ. ಕಂಪ್ಲೀಟಾಗಿ ಒಂದು ಬ್ರೈಡ್ನ ನಾವು ಯಾವ ರೀತಿ ರೆಡಿ ಮಾಡಬೇಕು, ಎಷ್ಟು ಟೈಮಲ್ಲಿ ರೆಡಿ ಮಾಡಬೇಕು, ಹಾಗೆ ಯಾವ ರೀತಿ ಅವ್ರಿಗೆ ಏನು ಬೇಕು ಅದನ್ನೆಲ್ಲ ಕೇಳಿಕೊಂಡು, ಹಾಗೆ ಅವ್ರ ಫೇಸ್ಗೆ ಯಾವ ರೀತಿ ಸೆಟ್ ಆಗುತ್ತೆ, ಮತ್ತು ಅವ್ರ ಕಾಸ್ಟ್ಯೂಮ್ಗೆ ತಕ್ಕಂಗೆ ಜ್ಯುವೆಲರಿ ಯಾವ ರೀತಿ ಮ್ಯಾಚ್ ಮಾಡೋದು, ಅದಕ್ಕೆ ತಕ್ಕಾಗೆ ಹೇರ್ ಸ್ಟೈಲು ಯಾವ ರೀತಿ ಮ್ಯಾಚ್ ಮಾಡೋದು ಅನ್ನೋದೆಲ್ಲ ಇವತ್ತಿನ ಒಂದು ಕ್ಲಾಸಲ್ಲಿ ನಮ್ಮ ಸ್ಟೂಡೆಂಟ್ಸ್ ಕಲ್ತ್ಕೊತಿದ್ದಾರೆ. ಫುಲ್ಲು ಡೀಟೇಲಿಂಗಾಗಿ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಕಾನ್ಸಂಟ್ರೇಟ್ ಫುಲ್ಲು ನಮ್ಮ ವರ್ಕ್ ಮೇಲಿರುತ್ತೆ. ಯಾಕಂದರೆ ನೀಟಾಗಿ ಚೆನ್ನಾಗಿ ಬರಬೇಕು ಫೈನಲ್ ಲುಕ್ ಅನ್ನೋದು. ಹಂಗಾಗಿ ಫೈನಲಾಗಿ ಈಗ ನಾನು ತೋರಿಸ್ತಿದ್ದೀನಿ. ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ರು ನಮ್ಮ ಮಾಡಲ್ ಇವತ್ತಂತಲೇ ಹೇಳ್ಬೋದು. ನಿಮಗೆ ಏನು ಅನಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು ರಿಸೆಪ್ಷನ್ ಲುಕ್ಕು. ಈಗಂತೂ ಆ ಬ್ರೈಡ್ಸ್ಗಳೆಲ್ಲ ರಿಸೆಪ್ಷನ್ಗೆ ಆಲ್ಮೋಸ್ಟ್ ಲೆಹಂಗಾ ವೇರ್ ಮಾಡ್ತಾರೆ. ಹಂಗಾಗಿ ಲೆಹಂಗಾದಲ್ಲೇ ನಾನು ಕೂಡ ಲುಕ್ನ ತೋರಿಸಿದ್ದೆ. ಅಜ್ಜಿ ಮನೆಯಲ್ಲಿ ಫಂಕ್ಷನ್ ನಡೀತಿತ್ತು ನೆಕ್ಸ್ಟ್ ಡೇಗೆ. ಹಂಗಾಗಿ ಅಮ್ಮ ಊರಿಂದ ಬಂದಿದ್ರು. ಹಾಗೆ ಹೇಗೂ ಬಂದಿದ್ದೀನಲ್ಲ, ಗೌರಿ ಹಬ್ಬದ್ದು ಬಾಗ್ನ ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಮನೆಗೆ ಬಾ ಅಂತ ಫೋನ್ ಮಾಡಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಬಂದರೆ ನಂಗೆ ಇವತ್ತು ಒಂದು ಶಾಕ್ ಆದಿತ್ತು. ಸರ್ಪ್ರೈಸಾಗಿ ಅಮ್ಮ ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ತಂದಿದ್ರು. ಪ್ರತಿ ವರ್ಷ ದುಡ್ಡನ್ನ ಕೊಡ್ತಾಯಿದ್ರು, ಏನು ಬೇಕೋ ನೀನು ತಗೊಂಬಿಡು, ನಾವು ತರೋದು ಒಪ್ಪಲ್ಲ ಅಂತ. ಬಟ್ ನಾನು ಅವ್ರಿಗೆ ಏನು ಹೇಳಿದ್ದೆ ಅಂದರೆ, ನಾ ದುಡ್ಡು ಕೊಡಲೇಬೇಡಿ ನನಗೆ ನೀವು, ಈ ಥರ ತಟ್ಟೆಯಲ್ಲಿಟ್ಟು ಬಾಗ್ನ ಕೊಡೋದನ್ನು ರೂಢಿ ಮಾಡ್ಕೊಳ್ಳಿ ಇನ್ಮೇಲೆ ಅಂತ ಕೇಳಿದ್ದೆ. ಯಾಕಂದರೆ ಅದೇನೋ ಒಂಥರ ಖುಷಿ, ತವ್ರ ಮನೆಯಿಂದ ಈ ಥರ ಬರುತ್ತೆ, ಅಮ್ಮ ತಂದು ಕೊಡ್ತಾರೆ ಅನ್ನೋದು ಎಲ್ಲರಿಗೂ ಒಂದು ಆಸೆ ಇರುತ್ತೆ ಅಲ್ವಾ ಹೆಣ್ಮಕ್ಳಿಗೆ. ಅವ್ರ ಕಡೆ ಆ ಥರ ಎಲ್ಲ ನಡೆಸಿಲ್ಲ, ನಮಗೆ ಈ ಥರ ಎಲ್ಲ, ಹಂಗಾಗಿ ನಾವು ಏನು ಮಾಡ್ಕೊಂಡು ಬಂದಿಲ್ಲ ಅಂತ ಹೇಳ್ತಿದ್ರು. ನೀವು ನಡೆಸಿಲ್ಲ ಅಂದ್ಬಿಟ್ಟು ನೀವು ಹಂಗೆ ಮಾಡಬೇಡಿ, ನೀವು ನನಗೆ ಮಾಡಿ, ನಾನು ಮುಂದಕ್ಕೆ ನನ್ನ ಮಕ್ಳಿಗೆ ಹೇಳ್ಕೊಡ್ತೀನಿ ಆ ಥರ ಹೇಳಿದ್ದೆ ನಾನು ಹೋದ ವರ್ಷ. ಬರೀ ದುಡ್ಡು ಕೊಟ್ಟರೆ ನಿಜವಾಗ್ಲೂ ದುಡ್ಡು ಅನ್ನೋದು ಏನು ಅಷ್ಟೊಂದು ದೊಡ್ಡದಲ್ಲ. ಇವಾಗ ದುಡಿಯೋರಿಗೆ ಏನು ದುಡ್ಡು ದೊಡ್ಡದು ಅಂತ ಅನ್ಸೋದೇ ಇಲ್ಲ. ಬಟ್ ಈ ಥರ ಒಂದು ಒಂದು ಫೀಲ್ ಏನಿದೆ ಅದನ್ನು ಕೊಡಬೇಕು ಅಂತ ನನ್ನ ಒಂದು ಆಸೆ. ಈಗ ಅಮ್ಮನ ಕೈಲಿ ಅರ್ಶಿನ ಕುಂಕುಮ ಇಡಿಸ್ಕೊಂಡು ಹೂವು ಮುಡಿಸ್ಕೊಂಡು ಅವ್ರ ಕೈಯಿಂದ ಒಂದು ಅವ್ರಿಗೆ ಅವ್ರು ಇಷ್ಟಪಟ್ಟು ತಂದಂಥ ಒಂದು ಸೀರೆನ ಇಸ್ಕೊಳ್ಳೋದು ಅದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. ದುಡ್ಡಂತೂ ಎಷ್ಟಿದ್ರೂ ಖರ್ಚು ಮಾಡ್ತಾನೆ ಇರ್ತೀವಿ, ದುಡಿತಾ ಇರ್ತೀವಿ, ಅದು ಹೇಳೋಕ್ಕೆ ಆಗಲ್ಲ ಹಿಂಗೆ ಅಂತ. ಹಾಗಾಗಿ ಈ ಥರ ನನಗೆ ಕೊಡಿ ಅಂತ ಕೇಳಿದ್ದೆ ಹೋದ ವರ್ಷ. ಅದೇ ಥರ ಅಮ್ಮ ಈ ವರ್ಷ ನನಗೆ ಬಾಗ್ನನ ತಂದು ಕೊಟ್ಟಿದ್ದಾರೆ. ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ತುಂಬಾ ಸರ್ಪ್ರೈಸಿಂಗ್ ಆಗಿತ್ತು. ಅಲ್ಲಿ ಕ್ಲಾಸ್ ನಡೀತಾ ಇತ್ತು, ಹೇರ್ ಸ್ಟೈಲ ಫಿನಿಶ್ ಮಾಡಿ ಅಂದ್ಬಿಟ್ಟು ನಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ಬಿಟ್ಟು ನಾನು ಬಂದಿದ್ದೆ. ಈಗ ಅಮ್ಮ ಇಲ್ಲಿಂದ ನಮ್ಮ ಅಜ್ಜಿ ಮನೆಗೆ ಹೋಗ್ತಾರೆ, ಹಾಗಾಗಿ ತಗೊಂಬಿಡು ಬಂದು ಅಂತ ಕೊಟ್ಟರು. ಅವರು ಫಸ್ಟ್ ಟೈಮ್ ಕೊಡ್ತಿರೋದ್ರಿಂದ ಏನೇನೆಲ್ಲ ಇಡಬೇಕು, ಹೇಗಿಡಬೇಕು ಅನ್ನೋದು ಅಷ್ಟು ಅವ್ರಿಗೂ ಇನ್ನೂ ಗೊತ್ತಿರಲಿಲ್ಲ. ಹಾಗಾಗಿ ತೆಂಗಿನಕಾಯಿ ಎಲ್ಲ ಆಮೇಲೆ ಇಟ್ಬಿಟ್ಟು ಫೈನಲಿ ಕೊಟ್ಟರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಯಾರೆಲ್ಲ ಹೆಣ್ಮಕ್ಳಿಗೆ ಈ ಥರ ಬಾಗ್ನ ಇಸ್ಕೊಳ್ಳೋಕೆ ಇಷ್ಟ ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ನಂತರನೇ ನೀವು ಯಾರಾದರೂ ಯೋಚನೆ ಮಾಡೋರು ಇದ್ದೀರಾ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಇಸ್ಕೊಂಡು ಬಂದೆ. ಅಮ್ಮ ಊಟ ಎಲ್ಲ ಮುಗಿಸ್ಕೊಂಡು ಅಜ್ಜಿ ಮನೆಗೆ ಹೋದರು. ನಾನು ಕೂಡ ಇವತ್ತು ಕ್ಲಾಸ್ನ ಮುಗಿಸ್ಕೊಂಡು ಹೋಗಬೇಕು. ಸ್ವಲ್ಪ ಬೇಗನೆ ಹೋಗಬೇಕಿತ್ತು, ನಾವು ಓಡಾಡಿ ಮುಂದೆ ನಿಂತು ಮಾಡಬೇಕಿತ್ತು. ಬಟ್ ನನಗೆ ತುಂಬಾ ಟೈಮ್ ಕಡಿಮೆ ಇದೆ, ಯಾಕಂದರೆ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡಬೇಕು. ಆಲ್ರೆಡಿ ಡೇಟ್ಸು ಪೋಸ್ಟ್ಪೋನ್ ಆಗ್ತಾಯಿದೆ. ಈ ಬ್ಯಾಚು ಮುಗಿಸ್ಬೇಕು. ಸ್ವಲ್ಪ ಲ ರಜೆಗಳೆಲ್ಲ ಜಾಸ್ತಿ ತೊಗೊಂಡಿದ್ರಿಂದ ಸ್ವಲ್ಪ ಲೇಟೇ ಆಗೋಯಿತು. ಹಾಗಾಗಿ ಕ್ಲಾಸ್ನ ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು ಅಂದ್ಬಿಟ್ಟು ನಾನಿವತ್ತು ರಜೆ ತೊಗೊಳಕ್ಕಾಗಲಿಲ್ಲ. ಯಾಕಂದರೆ ಮಾಡಲ್ಸ್ಗೆಲ್ಲ ಹೇಳ್ಬಿಟ್ಟಿದ್ದೆ, ಫೋಟೋಗ್ರಾಫರ್ಗೆಲ್ಲ ಹೇಳಿದ್ದೆ. ಹಾಗೆ ಸ್ಟೂಡೆಂಟ್ಸು ಕೂಡ ಆಲ್ರೆಡಿ ಪ್ರಿಪೇರ್ ಆಗಿಬಿಟ್ಟಿದ್ರು, ಇವತ್ತು ಮಾಡಲ್ ಬರ್ತಾರೆ, ನಮಗೆ ಈ ಥರ ಲುಕ್ ತೋರಿಸ್ತಾರೆ ಅಂತ. ಹಾಗಾಗಿ ಡಿಸಪಾಯಿಂಟ್ ಮಾಡೋದು ಬೇಡ, ಸಂಜೆ ಮೇಲೆ ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ನಮ್ಮದು ಅಕಾಡೆಮಿಯಲ್ಲಿ ಏನಿತ್ತು ಅಲ್ಲಿ ನಾವು ಫೋಟೋಶೂಟು ಮತ್ತು ಮೇಕಪ್ ಎಲ್ಲ ಮುಗಿಸ್ಕೊಂಡು ಔಟ್ಡೋರಲ್ಲಿ ಫೋಟೋಶೂಟ್ ಮಾಡಿಸೋಣ ಅಂತ ನಮ್ಮ ಕುಣಿಗಲ್ನ ಡಿಗ್ರಿ ಕಾಲೇಜ್ ಹತ್ರ ಬಂದಿದ್ದೀವಿ. ಇಲ್ಲಿ ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿದೆ ಬ್ಯಾಕ್ಗ್ರೌಂಡು ಅಂದ್ಬಿಟ್ಟು ಹೊರಗಡೆ ಶೂಟ್ ಮಾಡಿಸ್ತಿದ್ದೀವಿ. ಮೇಕಪ್ಪು ಲೈಟಿಂಗ್ಸಲ್ಲಿ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ, ನ್ಯಾಚುರಲ್ಲಾಗಿ ಈ ಥರ ಸನ್ಲೈಟಲ್ಲಿ ಚೆನ್ನಾಗಿ ಕಾಣಿಸಲ್ಲ, ಮೆತ್ತದಂಗಿರುತ್ತೆ ಅನ್ನೋದು ಕೆಲವರ ಫೀಲ್ ಆಗಿರುತ್ತೆ. ಆ ಥರ ಏನಿಲ್ಲ, ನೋಡ್ಬೋದು ನೀವಿಲ್ಲಿ ಹೇಗೆ ಕಾಣಿಸ್ತಿದೆ. ನಾರ್ಮಲ್ ಲೈಟ್ ಅಷ್ಟೇ, ಇದು ಆಲ್ಮೋಸ್ಟ್ ಒಂದು ಫೋರ್ ತರ್ಟಿ ಫೈವ್ ಆ ಟೈಮಲ್ಲಿ ತೆಗ್ದಿರೋಂಥ ಫೋಟೋ ವೀಡಿಯೋಸು. ಬಟ್ ಲೈಟಿಂಗ್ಸ್ ಕೆಲವೊಂದು ಏನಂತಾರೆ, ಕೆಲವೊಂದು ಕ್ಲಿಪ್ಪಿಂಗ್ಸ್ಗೆ ಲೈಟಿಂಗ್ಸ್ನು ಕೂಡ ಯೂಸ್ ಮಾಡ್ಕೊಂಡಿದ್ದೀವಿ. ಇಲ್ಲ ಕೆಲವೊಂದಕ್ಕೆ ರೀಲ್ಸ್ ಎಲ್ಲ ಮಾಡಿರೋದು ಒಂದು ಒರಿಜಿನಲ್ ಸನ್ಲೈಟಲ್ಲೇ ಮಾಡಿರೋವಂಥದ್ದು. ಅದೆಲ್ಲ ನಾನು ಶಾರ್ಟ್ಸಲ್ಲಿ ಪೋಸ್ಟ್ ಮಾಡಿರ್ತೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂದರೆ ಹೋಗಿ ನೋಡ್ಬೋದು.
ಮುಗೀತು ಫೋಟೋಶೂಟ್, ಮುಗಿಸಿದೀವಿ.
ಚೆನ್ನಾಗಿತ್ತು,
ಏನ್ ಅನ್ಸ್ತು ಎಕ್ಸ್ಪೀರಿಯನ್ಸ್?
ಖುಷಿ ಆಯ್ತು.
ಚೆನ್ನಾಗಿ ಕಾಣ್ತಿದ್ದೀರಾ? ನಾವು ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ. Thank you ಇಷ್ಟೊತ್ತವರೆಗೂ ಪೇಷನ್ಸ್ ಇಂದ ನಮ್ ಜೊತೆ ಇದ್ದಿದ್ದಕ್ಕೆ thank you.
ಹಾ, ಫೋಟೋಸು ಮಸ್ತಾಗಿ ಬಂತು.
ನಿಮ್ಗೆ ಏನ್ ಅನ್ಸ್ತು ಸ್ಟೂಡೆಂಟ್ಸ್?
ಸೂಪರ್ ಅನ್ಸುತ್ತೆ.
ಸೂಪರ್ ಆಗಿದೆ.
ಏನ್ ಸೂಪರ್.
ಇವರು ಸೂಪರ್, ನೀವು ಮಾಡೋರು ಸೂಪರ್, ಎಲ್ಲ
ಫೋಟೋಶೂಟ್. ಮೇಕಪ್ ಇನ್ನೂ ಸೆಟ್ ಆಗ್ತಾ ಆಗ್ತಾ ಇನ್ನೂ ಚೆನ್ನಾಗಿ ಕಾಣ್ತಾ ಇದ್ದಾರೆ ಅವರು.
ಚೆನ್ನಾಗಿ ಕಾಣಿಸ್ತಾ ಐತೆ.
ಹ್ಮ್ ಆಲ್ರೆಡಿ ಎಷ್ಟಾಯ್ತು ಟೈಮು? ಈಗ ಫೈವ್ ತರ್ಟಿ ಆಗಿದೆ. ನಾವು ಮೇಕಪ್ ಶುರು ಮಾಡಿದ್ದು ಟ್ವೆಲ್ ತರ್ಟಿ, ಫೈವ್ ತರ್ಟಿ ಆಗಿದೆ. ಮೇಕಪ್ ಹಿಂಗಿದೆ. ಕಣ್ಮುಚ್ಚಿ ಮಾಡೋಣ. Thank you.
reels ಬರುತ್ತೆ ನೋಡಿ.
ಹಾ, ಅಷ್ಟರಲ್ಲಿ
ಎಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ.
thank you.
Photoshoot ಎಲ್ಲ ಮುಗಿಸ್ಕೊಂಡು ಬಂದು ಆ ಅಕಾಡೆಮಿಗೆ ಬಂದು ಮಾಡಲ್ದು ಮೇಕಪ್ ಎಲ್ಲ ರಿಮೂವ್ ಮಾಡಿ ಅವ್ರನ್ನ ಕಳಿಸ್ಕೊಟ್ಟು, ಮತ್ತು ಸ್ಟೂಡೆಂಟ್ಸ್ ಕೂಡ ಎಲ್ಲ ಹೋದರು. ಅವ್ರನ್ನೆಲ್ಲ ಕಳಿಸ್ಕೊಟ್ಮೇಲೆ ಸ್ವಲ್ಪ ಕಸ್ಟಮರ್ಸ್ ಕೂಡ ಇದ್ದರು. ಇನ್ನೇನು ಹಬ್ಬ ಟೈಮ್ ಎಲ್ಲ ಹತ್ರ ಬರ್ತಿರೋದ್ರಿಂದ ಕಸ್ಟಮರ್ಸ್ ಕೂಡ ಇವತ್ತೇ ಜಾಸ್ತಿ ಜನ ಬಂದ್ಬಿಟ್ರು. ನನಗಂತೂ ಅಲ್ಲಿಗೆ ಹೋಗಬೇಕು, ಎಲ್ಲ ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ, ನಾನಿನ್ನೂ ಇಲ್ಲೇ ಇದ್ದೀನಲ್ಲ ಅಂತ ಫೀಲ್ ಆಗ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ. ಅದೇ ಟೈಮ್ಗೆ ಕಸ್ಟಮರ್ಸ್ ಬಂದಾಗ ನಾವು ಇಲ್ಲ ಆಗಲ್ಲ, ಮಾಡೋಕ್ಕಾಗಲ್ಲ, ನಾಳೆ ಬನ್ನಿ, ಅವಾಗ ಬನ್ನಿ, ಈಗ ಬನ್ನಿ ಅಂತ ಹೇಳೋಕ್ಕೂ ಕೂಡ ಆಗಲ್ಲ. ಅದೇ ಥರ ಅಯ್ಯೋ ಯಾವಾಗಪ್ಪ ಮುಗಿಯುತ್ತೆ ಕೆಲಸ, ನಾನು ಯಾವಾಗ ಅಲ್ಲಿ ಹೋಗ್ತೀನೋ ಅಂತ ನನಗೂ ಕೂಡ ಅನ್ನಿಸ್ತಿತ್ತು. ನಮ್ಮಮ್ಮ ಚಿಕ್ಕಮ್ಮ ಎಲ್ಲ ಬಂದ್ಬಿಟ್ಟಿದ್ರು ಆಲ್ರೆಡಿ. ನಾನೇ ಸ್ವಲ್ಪ ಲೇಟಾಗಿ ಹೋದೆ. ಅವತ್ತೇ ಕೆಲಸ ಜಾಸ್ತಿ ಬಂದ್ಬಿಡ್ತು, ಏನು ಮಾಡೋಕ್ಕಾಗಲ್ಲ. ಹೋದೆ, ಹೋದ ತಕ್ಷಣ ಆಲ್ರೆಡಿ ಎಲ್ಲ ದೇವ್ರದ್ದು ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಮತ್ತು ಗಣಪತಿ ಹೋಮ ಮಾಡಿಸ್ತಿದ್ದಾರೆ, ಅದಕ್ಕೆ ಮೋದಕ ಮಾಡಿ ಅಂತ ಹೇಳಿದ್ರಂತೆ ಪುರೋಹಿತರು. ನೂರ ಒಂದು ಮೋದಕ ಈ ಥರ ಚಿಕ್ಕ ಚಿಕ್ಕದು ಮಾಡಿ ಅಂತ ಹೇಳಿದ್ರಂತೆ. ಅದಕ್ಕೆ ನಾನು ಕೂಡ ಕೈ ಜೋಡಿಸ್ದೆ. ನಮ್ಮ ಅತ್ತೆಯ ಅಕ್ಕ ಮತ್ತು ಅವ್ರ ತಂಗಿ ಎಲ್ಲ ಮಾಡ್ತಾಯಿದ್ರು. ನಾನು ಕೂಡ ಅವ್ರ ಜೊತೆ ಸೇರಿಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಅಲ್ಲೇ ಇದ್ದು ಒಂದು ಸ್ವಲ್ಪ ಚೆನ್ನಾಗಿತ್ತು. ನೈಟು ಫ ಮಕ್ಕಳು ಕೂಡ ಎಲ್ಲ ಇದ್ರಲ್ಲ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ ನಾನು. ಮನೆಗೆ ಬಂದು ಮತ್ತೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಇಲ್ಲಿಂದ ನಾನೀಗ ನಮ್ಮ ಅಜ್ಜಿ ಮನೆಗೆ ಹೋಗ್ತಾಯಿದ್ದೀನಿ. ಇವತ್ತು ಈ ಒಂದು ರೋಡನ್ನ ನೋಡಿದ್ರೆ ಎಷ್ಟೊಂದು ಮೆಮೊರೀಸ್ ಎಲ್ಲ ನನಗೆ ರೀಕಾಲ್ ಆಗುತ್ತೆ. ನಾನು ಐದು ವರ್ಷ ನಮ್ಮ ಅಜ್ಜಿ ಮನೆಯಲ್ಲೇ ಇದ್ದು ಓದಿದ್ದು. ಸ್ಕೂಲಿಗೆಲ್ಲ ಹೋಗ್ಬೇಕಾದ್ರೆ ಹೈಸ್ಕೂಲ್ ಇದ್ದು ಓದಿದ್ದು ನಾನು ಇಲ್ಲೇ ಅಜ್ಜಿ ಮನೇಲಿ ಇದ್ಕೊಂಡೇ ಓದಿದ್ದು. ಹೋಗ್ಬೇಕಾದ್ರೆ ಈ ರೋಡಲ್ಲೆಲ್ಲ ನಡ್ಕೊಂಡು ಹೋಗ್ತಿದ್ದಿದ್ದು, ಅಲ್ಲಿ ಇರೋ ಅಂಥ ಆ ಮನೆಗಳಲ್ಲಿರೋರೆಲ್ಲ ಮಾತಾಡಿಸ್ತಿದ್ದಿದ್ದು ಎಲ್ಲ ನೆನಪು ಮಾಡ್ಕೊಂಡು ಹಾಗೆ ಬಂದೆ. ಬರಬೇಕಾದ್ರೆ ನಮ್ಮ ಚಿಕ್ಕಮ್ಮ ಮತ್ತು ತಂಗಿ ಎಲ್ಲ ಅವರೆಲ್ಲ ಎದ್ದು ಫ್ರೆಶ್ ಅಪ್ ಆಗಿ ಕೂತಿದ್ರು, ರೆಡಿ ಆಗೋದಕ್ಕೆ ಕಾಯ್ತಾ ಇದ್ದೀವಿ ಅಂತಂದರು. ಸರಿ ಆಯ್ತು ಅಂದ್ಬಿಟ್ಟು ಮನೆ ಒಳಗಡೆ ಹೋಗಿ ಅಷ್ಟರಲ್ಲಿ ಈಗ ನಮ್ಮ ಅತ್ತೆ ಅಂದರೆ ನಮ್ಮ ಮಾವನ ಹೆಂಡ್ತಿ ಅವ್ರನ್ನೂ ಕೂಡ ರೆಡಿ ಮಾಡಬೇಕು, ಮತ್ತು ನಮ್ಮ ಮಾವನ ಮಗಳಿದ್ದಾಳೆ ಅವಳನ್ನೂ ರೆಡಿ ಮಾಡಬೇಕು, ಮತ್ತು ನನ್ನ ಮಗಳು, ನಾನು, ನನ್ನ ಚಿಕ್ಕಮ್ಮನ ಮಗಳು, ಹೀಗೆಲ್ಲರದು ಇವತ್ತು ಪೂಜೆಗೆ ರೆಡಿ ಮಾಡಬೇಕಿತ್ತು.
ಸರಿ ಅಂದ್ಬಿಟ್ಟು ನಾನು ಒಂದು ಆರು ಗಂಟೆ ಅಷ್ಟರಲ್ಲಿ ಬಂದೆ ಮನೆಗೆ. ರೆಡಿ ಆಗಿಬಿಟ್ಟು ಮಕ್ಕಳನ್ನ ಆಮೇಲೆ ನಮ್ಮ ಮನೆಯವ್ರು ಕರ್ಕೊಂಬರ್ತಾರೆ, ಇನ್ನೂ ಮಲಗಿದ್ರು. ಹಾಗಾಗಿ ನಾನು ಬಂದು ಈಗ ಕೆಲಸನ ಶುರು ಮಾಡ್ಕೊಬೇಕು. ಅಷ್ಟರಲ್ಲಿ ಪೂಜೆಗೂ ಕೂಡ ಎಲ್ಲ ರೆಡಿಯಾಗಿತ್ತು. ಒಂದು ಎಂಟು ಗಂಟೆ ಅಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ, ಅಷ್ಟರಲ್ಲಿ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದಿದ್ದು. ಇವರು ನಮ್ಮತ್ತೆ, ಇವ್ರಿಗೆ ಇದು ಎರಡನೇ ಸಲ ನಾನು ಮೇಕಪ್ನ ಮಾಡ್ತಿರೋದು. ಮೊದಲನೇ ಸಲ ಬಂದು ನನ್ನ ಚಿಕ್ಕಮ್ಮನ ಮಗಳು, ನನ್ನ ತಂಗಿ ಆವಾಗಲೇ ನೋಡಿದ್ರಲ್ಲ, ಅವಳ ಮದುವೆಯಲ್ಲಿ ಒಂದು ಸಲ ಮಾಡಿದ್ದಿದ್ದು. ಅದು ಬಿಟ್ಟರೆ ಇವಾಗಲೇ ಮಾಡ್ತಿರೋದು. ತುಂಬ ಜಾಸ್ತಿ ಅವರೇನು ಮಾಡಿಸ್ಕೊಳ್ಳಲ್ಲ. ಬಟ್ ಇವತ್ತು ಅವರ ಒಂದು ಸ್ಪೆಷಲ್ ಡೇ ಆಗಿರೋದ್ರಿಂದ, ಹಾಗೆ ತುಂಬ ದಿನಗಳಿಂದ ಅಂದ್ಕೊಂಡಿದ್ರು ಈ ಒಂದು ಪೂಜೆ ಮಾಡಿಸ್ಬೇಕಂತ. ಫೈನಲಾಗಿ ಇವತ್ತು ನೆರವೇರ್ತಿದೆ, ಹಂಗಾಗಿ ಮಾಡಿಕೊಡು ಸಿಂಪಲ್ಲಾಗಿ ಬಂದು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಇವಾಗ ನಾನು ಬಂದ ತಕ್ಷಣ ಪೂಜೆ ಕೂತ್ಕೊಳ್ಳೋದು ಇವರೇ ಆಗಿರೋದ್ರಿಂದ ಫಸ್ಟು ಅವ್ರಿಗೆ ಮೇಕಪ್ಪು, ಸ್ಯಾರಿ, ಹೇರ್ಸ್ಟೈಲೆಲ್ಲ ಮಾಡಿ ಆಮೇಲೆ ನಾವು ಮಾವನ ಮಗ್ಳಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಟೈಮ್ ಇದೆ ಇನ್ನೂ ಸಿಕ್ಕಾಪಟ್ಟೆ. ಫಸ್ಟು ಬಂದು ಗಣಪತಿ ಹೋಮ ಮಾಡ್ತಾರೆ, ಮತ್ತು ನೆಕ್ಸ್ಟು ಲಕ್ಷ್ಮೀ ಪೂಜೆ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಒಟ್ಟಿಗೆ ಮಾಡ್ತಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬ ಮಾಡಿರಲಿಲ್ಲ, ಮನೆಯೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸಿದ್ರು, ಹಂಗಾಗಿ ಎಲ್ಲ ಸೇರಿಸಿ ಒಟ್ಟಿಗೆ ಪೂಜೆ ಇವತ್ತು ಮಾಡ್ತಿದ್ದಾರೆ. ಫೈನಲಾಗಿ ರೆಡಿ ಮಾಡಿದ್ದೇನೋ ಆಯಿತು, ಬಟ್ ಫೋಟೋಸ್ ವೀಡಿಯೋಸ್ ತಗೊಳ್ಳೋಕ್ಕೆ ಟೈಮ್ ಕೊಡಲಿಲ್ಲ. ಪುರೋಹಿತರು ಅಷ್ಟರಲ್ಲಿ ಬಂದೇ ಬಿಟ್ಟರು. ಎಂಟು ಗಂಟೆ ಆಗೋಯ್ತು, ಬನ್ನಿ ಬನ್ನಿ ಬೇಗ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು. ಯಾಕಂದರೆ ಮೂರು ಪೂಜೆ ಇತ್ತಲ್ಲ, ಲೇಟ್ ಆಗಿಬಿಡುತ್ತೆ, ಆಮೇಲೆ ಜನಗಳೆಲ್ಲ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಬನ್ನಿ ಬನ್ನಿ ಬೇಗ ಅಂತ ಶುರು ಮಾಡ್ಕೊಂಡೇ ಬಿಟ್ರು. ಸರಿ ಆಯಿತು, ಅವ್ರಿಗೂ ಇನ್ನೇನು ಡಿಸ್ಟರ್ಬ್ ಮಾಡೋದು ಬೇಡ. ಈ ಗಂಡಸ್ರಿಗೆ ಗೊತ್ತಲ್ಲ, ಫೋಟೋಸ್ ವೀಡಿಯೋಸ್ ತಗೊಂಡೋಗಿ ನಿಂತ್ಕೊಂಡ್ವಿ ಅಂದರೆ ನಾವು, ಅವರು ನಾವು ಒಂದು ಫೋಟೋ ತೆಗೆದ್ರು ಅಲ್ಲಿ ಏನಾದರೂ ಅಂತಲೇ ಇರ್ತಾರೆ, ಬರಲ್ಲ ನೀವು ಬೇಗ ರೆಡಿ ಆಗಲ್ಲ ಅಂತ ಒಂಥರ ಅಂತಿರ್ತಾರೆ. ಹಂಗಾಗಿ ಬೇಡವೇ ಬೇಡ, ಅವ್ರ ಹತ್ರ ಅನ್ನಿಸ್ಕೊಳ್ಳೋದೇ ಬೇಡ ಅಂದ್ಬಿಟ್ಟು ಹೇಗೂ ಪೂಜೆ ಮಾಡಬೇಕಾದ್ರೆ ಒಂದಷ್ಟು ಕ್ಲಿಪ್ಪಿಂಗ್ ಸಿಕ್ತು ನನಗೆ, ಅದನ್ನಷ್ಟೇ ನಾನು ತಕ್ಕೊಂಡಿದ್ದು. ಫೈನಲಾಗಿ ಈ ಥರ ಕಾಣಿಸ್ತಿದ್ರು, full gold colour sari, jewels ಮತ್ತು ಹೇರ್ ಸ್ಟೈಲ್ ಎಲ್ಲ ಅದಕ್ಕೆ ಮ್ಯಾಚ್ ಆಗೋ ಥರ ಮಾಡಿ ಕೊಟ್ಟಿದ್ದೆ. ಪೂಜೆ ಕೂಡ ಸ್ಟಾರ್ಟ್ ಆಯಿತು. ನಾ ಅಜ್ಜಿಯಂದಿರು ದೊಡ್ಡವರು ಅವರ ಆಶೀರ್ವಾದ ಎಲ್ಲ ತಗೊಂಡು ಪೂಜೆನ ಅವರು ಶುರು ಮಾಡಿಕೊಂಡ್ರು. ಅಷ್ಟರಲ್ಲಿ ಹಂಗೂ ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ಹೊಟ್ಟೆ ಹಸಿತಾಯಿತು. ಟಿಫನ್ಗೆ ಅಂದ್ಬಿಟ್ಟು ಉಪ್ಪಿಟ್ಟು, ಕೇಸರಿ ಭಾತು, ಚಿತ್ರಾನ್ನ ಎಲ್ಲ ಮಾಡಿಸಿದ್ರು. ಎಲ್ಲ ಇವಾಗ ಟಿಫನ್ನ ಮಾಡ್ತಾಯಿದ್ದೀವಿ. ನನಗಂತೂ ಈ ಥರ ಫಂಕ್ಷನ್ಗಳಂದರೆ ತುಂಬಾ ಇಷ್ಟ. ಯಾಕಂದರೆ ದೂರ ದೂರದಲ್ಲಿರೋ ಅಂಥ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರ್ತಾರೆ, ಒಂದು ಒಂದೇ ಜಾಗದಲ್ಲಿ ಎಲ್ಲರೂ ಸಿಕ್ಕಾಗ ಆ ಒಂದು ವೈಬ್ಸ್ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ನೀವು, ಎಲ್ಲ ಬಂದು ಏನೋ ಒಂಥರ ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಈ ಥರ ಪೂಜೆಗಳೆಲ್ಲ ಮಾಡಿಸೋವಾಗ ಏನೋ ಒಂಥರ ಖುಷಿ ಎಲ್ಲರಿಗೂ. ಎಲ್ಲರೂ ಒಮ್ಮೆಲೆ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು, ಒಂದು ಎಲ್ಲರೂ ಒಂದೊಂದು ಕೆಲಸಗಳನ್ನ ಮಾಡಿಕೊಂಡು ಈ ಥರ ಫಂಕ್ಷನ್ಗಳೆಲ್ಲ ಮಾಡ್ತಿದ್ರೆ ಅವಾಗವಾಗ ಮನೇಲಿ ಎಷ್ಟು ಚೆನ್ನಾಗಿರುತ್ತಲ್ವ. ನನಗೂ ಕೂಡ ನಮ್ಮ ಮನೆಯಲ್ಲಿ ಇದೇ ಥರ ಮಾಡಬೇಕು, ಎಲ್ಲರನ್ನ ಕರಿಬೇಕಂತ ತುಂಬಾ ಆಸೆ ಇತ್ತು. ಬಟ್ ನಮ್ಮ ಮನೆ ಜಾಗನೇ ಸ್ವಲ್ಪ ಹಾಲೆಲ್ಲ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಎಲ್ಲರನ್ನೂ ಕರೆದು ಮೇಂಟೈನ್ ಮಾಡೋಕ್ಕೆಲ್ಲ ಆಗಲ್ಲ. ಪೂಜೆಗೆ ಇಷ್ಟು ಜನ ನಮ್ಮ ಮನೇಲಿ ಕುತ್ಕೊಳ್ಳೋಕ್ಕೆ ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಬೇಡ, ಮುಂದಕ್ಕೆ ಇನ್ನೂ ಟೈಮ್ ಇದೆ, ಮಾಡೋಣ ಆವಾಗ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಆದಷ್ಟು ಬೇಗ ಆ ದೇವರು ಆ ಒಂದು ಟೈಮ್ನ ನನಗೂ ಕೂಡ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ನನಗೂ ತುಂಬಾ ಇಷ್ಟ ಮನೆಗೆ ಎಲ್ಲರನ್ನೂ ಕರಿಬೇಕು, ಎಲ್ಲರಿಗೂ ಊಟ ಹಾಕಿಸ್ಬೇಕು, ಎಲ್ಲರನ್ನೂ ಮಾತಾಡ್ಸಿ ಕಳಿಸ್ಬೇಕು, ಈ ಥರ ಎಲ್ಲ ಸೆಲೆಬ್ರೇಷನ್ಗಳನ್ನ ಮಾಡ್ಬೇಕನ್ನೋದು ನನಗೂ ಕೂಡ ತುಂಬಾ ಇಷ್ಟ. ನೋಡೋಣ, ದೇವರು ನಮ್ಮ ಕೈಲಿ ಮಾಡಿಸ್ಕೊಳ್ಳೋಕ್ಕೆ ಯಾವಾಗ ಮನ್ಸು ಮಾಡ್ತಾರೋ ಗೊತ್ತಿಲ್ಲ. ಹಾಗೆ ಎಲ್ಲರೂ ಇವಾಗ ಟಿಫನ್ನ ಮಾಡ್ತಾಯಿದ್ದಾರೆ. ಚೆನ್ನಾಗಿತ್ತು ಟಿಫನ್ ಕೂಡ. ಎಲ್ಲ ಪೂಜೆ ಸ್ಟಾರ್ಟ್ ಆಗಿತ್ತು. ಹೋಮ ಎಲ್ಲ ಆಗ್ತಿರೋದ್ರಿಂದ ಒಳಗಡೆ ಹೊಗೆ ಕೂಡ ಜಾಸ್ತಿನೇ ಆಗೋಗಿತ್ತು. ಹಂಗಾಗಿ ಒಂದು ಜಾಸ್ತಿ ಹೊತ್ತು ಒಳಗಡೆ ಇರೋಕ್ಕಾಗಲಿಲ್ಲ. ಮತ್ತೆ ಒಂದು ಹಾಫ್ ಆನ್ ಅವರು ಟೈಮ್ನ ಕೊಟ್ಟಿದ್ದರು.
ಕುಲದೇವತಾ ಮನದೇವತಾ ವಾಸುದೇವತಾ ಗುರುದೇವತಾ ವಾಸುದೇವ ಸ್ಥಾನದೇವತಾಭ್ಯೋ ಗೋವಿಂದ ಗೋವಿಂದ ರಾಮ ರಾಮ ಹರ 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 ರಾಮ ಶ್ರೀರಾಮ ರಾಮ ರಾಮ.
ಅದೇ ನೀವು ಮೂರು ನಮಸ್ಕಾರ ಹಾಕಿ ಅಲ್ಲಿ ಸುತ್ತಕ್ಕೆ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಎಲ್ಲ.
ಗಣಪತಿ ಪೂಜೆ ಮುಗೀತು. ನೆಕ್ಸ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ನನ್ನ ತಂಗಿಯಂದಿರನ್ನ ರೆಡಿ ಮಾಡಬೇಕಿತ್ತು. ತುಂಬಾ ಸಿಂಪಲ್ಲಾಗೆ ಕೇಳಿದರು, ಆದರೂ ಮಾಡಬೇಕಲ್ವ, ಟೈಮ್ ಹಿಡ್ದು ಹಿಡಿಯುತ್ತೆ ಸ್ವಲ್ಪ ಅಂದ್ಬಿಟ್ಟು. ಇವಳು ನನ್ನ ಚಿಕ್ಕಮ್ಮನ ಮಗಳು. ಮದುವೆ ಮತ್ತು ಎಂಗೇಜ್ಮೆಂಟಲ್ಲಿ ಕೂಡ ನಾನೇ ಮೇಕಪ್ನ ಮಾಡಿದ್ದೆ. ಆಲ್ಮೋಸ್ಟ್ ಒಂದು ಟೂ ಇಯರ್ಸ್ ಆಯ್ತು ಅಂದ್ಕೊತೀನಿ ಆವಾಗ ಮಾಡಿದ್ದೆ. ಮತ್ತೆ ಸಿಕ್ಕೇ ಇರಲಿಲ್ಲ ಈ ಥರ ಎಲ್ಲ ಒಂದು ರೆಡಿ ಆಗೋಕ್ಕೆ, ಒಂದು ಟೈಮ್ ಜೊತೇಲಿ ರೆಡಿ ಆಗೋಕ್ಕೆ ಯಾವುದೂ ಟೈಮ್ ಸಿಕ್ಕಿರಲಿಲ್ಲ. ಬಟ್ ಇವತ್ತು ಎಲ್ಲರೂ ರೆಡಿ ಆಗ್ತಾಯಿದ್ದೀವಿ. ನಾನು ಫೈನಲಾಗಿ ಎಲ್ಲರದು ಕಳಿಸ್ಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೆ. ಎಷ್ಟೇ ಬೇಗ ಬೇಗ ಮಾಡಿದ್ರೂ ಟೈಮೇ ಸಾಕಾಗಲ್ಲ ಅಂತ ಅನ್ನಿಸ್ತಿತ್ತು. ಹಾಗೆ ಪೂಜೆ ಮುಗಿಯೋವರೆಗೂ ವೆಯ್ಟ್ ಮಾಡಬೇಕಿತ್ತು. ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡೋಣ ಮ್ಯಾಕ್ಸಿಮಮ್ ಅಂತ ನಾನು ಕೂಡ ಅಂದ್ಕೊಂಡೆ. ಇವಳು ಬಂದು ನಮ್ಮ ಮಾವನ ಮಗಳು. ಸಿಂಪಲ್ಲಾಗಿ ಮೇಕಪ್ಪು ಮತ್ತು I makeup ಮಾತ್ರ ಇದೇ ಥರ ಬೇಕಂತ ಕೇಳಿದ್ಲು. ಮತ್ತು ಹೇರ್ ಸ್ಟೈಲ್ ಈ ಥರ ಫ್ರೀ ಹೇರ್ ಸ್ಟೈಲ್ ಬೇಕು ಅಂತ ಕೇಳಿದ ಥರನೇ ನಾನು ಕೂಡ ಎಲ್ಲ ಮಾಡಿಕೊಟ್ಟೆ. ಫೈನಲಾಗಿ ಸಖತ್ತಾಗಿ ಬಂದಿತ್ತು. ರೆಡ್ ಕಲರು ಸ್ಯಾರಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅಮ್ಮ ಮಗಳು ಇಬ್ಬರೂ ಕಲರ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಫೈನಲಾಗಿ ಹೇರ್ ಸ್ಟೈಲ್ ಈ ಥರ ಮಾಡಿಕೊಟ್ಟಿದ್ದೆ. ಮತ್ತು ಮೇಕಪ್ಪು ಅಷ್ಟೇ, ಆಲ್ರೆಡಿ ತುಂಬಾ ಫೇರ್ ಇರೋದ್ರಿಂದ ಜಾಸ್ತಿ ಮೇಕಪ್ ಏನೂ ಬೇಕಾಗಿರಲಿಲ್ಲ. ನಾನು ಚಿಕ್ಕ ಮಗು ಇದ್ದಾಗಿಂದ ಎತ್ತಿ ಆಡಿಸಿರೋ ಅಂಥ ನಮ್ಮ ಮಾವನ ಮಗಳು, ನಿಜ ನನ್ನ ಮಗಳು ಸಮಾನ ಅಂತಲೇ ಹೇಳ್ಬೋದು. ನನ್ನ ದೊಡ್ಡ ಮಗಳು ಅಂತ ಹೇಳಿದ್ರು ಏನು ತಪ್ಪಾಗಲ್ಲ. ಹಾಗೆ ನಮ್ಮ ಅತ್ತೆ ಮಾವ ಮತ್ತು ನಮ್ಮ ಅಜ್ಜಿ ಐದು ವರ್ಷ ನನ್ನನ್ನು ಅವ್ರ ಮನೇಲಿ ಇಟ್ಕೊಂಡು ಸಾಕಿದ್ರು, ಮಗಳ ಥರನೇ ನೋಡ್ಕೊಂಡಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ನನಗೆ, ಎರಡನೇ ಅಪ್ಪ ಅಮ್ಮ ಅಂತ ಹೇಳ್ಬೋದು. ಹಾಗೆ ನಮ್ಮ ಅಜ್ಜಿನೂ ಅಷ್ಟೇ. ಬಟ್ ನಮ್ಮ ಅಜ್ಜಿ ಎಲ್ಲೂ ಫೋಟೋ ವೀಡಿಯೋಗೆ ಬರಲ್ಲ, ಅದೊಂದು ಬೇಜಾರು ನಮಗೆ. ಏ ನೀವು ತಕ್ಕೊಳ್ಳಿ, ನೀವು ಮಾಡ್ಕೊಳ್ಳಿ ಅಂದ್ಬಿಟ್ಟು ಎಲ್ಲೂ ಬರೋದೇ ಇಲ್ಲ ನೋಡಿ. ವೀಡಿಯೋದಲ್ಲಿ ತುಂಬ ಕಡಿಮೆನೇ ಕಾಣಿಸ್ಕೊಂಡಿರೋದು. ನಿಜ ನನ್ನ ಲೈಫಲ್ಲಿ ಎಷ್ಟೋ ನನ್ನ ಎಂತೆಂಥ ಟೈಮಲ್ಲೂ ನಮ್ಮ ಅಜ್ಜಿ ನನ್ನ ಜೊತೇಲಿದ್ದಾರೆ. ನನ್ನ ಪ್ರೆಗ್ನೆನ್ಸಿಯಲ್ಲಿ, ನಾನು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದಾಗ, ನನ್ನ ಮಕ್ಕಳ ಬಾಣಂತನ ಎಲ್ಲ ನಮ್ಮ ಅಜ್ಜಿನೇ ಮಾಡಿರೋದು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಈ ಥರ ಒಂದು ಫ್ಯಾಮಿಲಿ ಸಿಕ್ಕಿರೋದಕ್ಕೆ. ನೋಡಿ, ಇವರೇ ನಮ್ಮ ಅಜ್ಜಿ. ಫೋಟೋ ವೀಡಿಯೋ ಅಂದರೆ ಓಡ್ತಿರ್ತಾರೆ, ಎಲ್ಲೂ ನಿಂತ್ಕೊಳ್ಳೋದೇ ಇಲ್ಲ.
ಏನು ಮಾಡೋಕ್ಕಾಗಲ್ಲ, ಅವರಿಗೆ ಅದು ಇಷ್ಟ ಇಲ್ಲ ಅಂದಾಗ ನಾವು ಬಲವಂತ ಮಾಡಬಾರ್ದಲ್ವ ಅಂದ್ಬಿಟ್ಟು ಜಾಸ್ತಿ ನಾವು ಏನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಫೈನಲಾಗಿ ಎಲ್ಲರೂ ಬರ್ತಿದ್ರು ಒಬ್ಬೊಬ್ಬರೇ, ತುಂಬಾ ಖುಷಿ ಆಗುತ್ತೆ. ಫೈನಲಾಗಿ ಎಲ್ಲರನ್ನೂ ರೆಡಿ ಮಾಡಿ ಕಳಿಸಿದ ಮೇಲೆ ನನ್ನ ಮಗಳಿಗೂ ಕೂಡ ಸಿಂಪಲ್ಲಾಗಿ ಹೇರ್ ಸ್ಟೈಲ್ ಮೇಕಪ್ ಎಲ್ಲ ಮಾಡಿದ್ದೆ. ಆಮೇಲೆ ನಾನು ಕೂಡ ರೆಡಿಯಾಗಿ ಮಹಾಮಂಗಳಾರತಿ ಟೈಮ್ಗೆ ಕರೆಕ್ಟಾಗಿ ಆಚೆ ಹೋದೆ.
ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ ಮುಕುಂದನೇ ಸುಂದರ ಗೋಪಿಯ ಕಂದ ಮಂದರೋದ್ಧಾರ. ಅಂಶ ನನ್ನ ಕುಟುಂಬದವರೆಲ್ಲರೂ ಚೆನ್ನಾಗಿರ್ಬೇಕಪ್ಪ, ಅದಕ್ಕೆ ಬ್ರಾಹ್ಮಣನಿಗೆ ಉಪಾಯನ ದಾನವನ್ನು ಕೊಡ್ತಾ ಇದ್ವಿ ಅಂತೇಳಿ ಶರಿಗಿಂದ ತೆಗೆದು ತೋರಿಸೋನು ಸತ್ಯನಾರಾಯಣಗೆ. ಸರ್ವ ಉಪಾಯನ ದಾನಂ ತೃಪ್ತಿ ಕರೋ ಭವ ಪರೋ. ದುಡ್ಡನ್ನು ನೀರಕಮ್ಮ ಕೈಗೆ ಗಂಡ ಕೈ ಕೊಡೋದು ತಟ್ಟೆ. ಹಾ, ಬಲ ಬಲೆ ಬಲಗೈ ಕೈ ಒರೆಸ್ಕೊ.
ಫೈನಲಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮುಗೀತು. ಮಹಾಮಂಗಳಾರತಿ ಆರತಿ ಎಲ್ಲ ಆಯಿತು. ಹಾಗೆ ಒಬ್ಬೊಬ್ಬರೇ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆದರು. ನಮ್ಮ ರಿಲೇಟಿವ್ಸ್, ನಮ್ಮ ಊರಲ್ಲಿರೋವಂಥ ಎಲ್ಲ ರಿಲೇಟಿವ್ಸ್ಗೆಲ್ಲ ಹೇಳಿದರು. ಹಾಗೆ ದೂರ ದೂರದಿಂದ ಕಡೆ ಎಲ್ಲ ಎಲ್ಲ ಬರ್ತಿದ್ರು. ಪೂಜೆಯಿಂದ ಅವ್ರು ಎದ್ದು ಬಂದಮೇಲೆ ಈಗ ನಾವೊಂದು ಫೋಟೋಸ್ನ ತಗೊಂಡ್ವಿ. ಆ ಫೋಟೋ ಶೂಟ್ಗೆ ಅಂದ್ಬಿಟ್ಟು ಟೆರೆಸ್ ಮೇಲೆ ಬಂದು ಅಲ್ಲೂ ಕೂಡ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಈ ಒಂದು ಟೈಮ್ ಅಂತಲೇ ಹೇಳ್ಬೋದು. ಹೆಣ್ಮಕ್ಳಿಗೆ ರೆಡಿ ಆದಾಗ ಫೋಟೋ ವೀಡಿಯೋ ತೆಗಿಯೋದಂದ್ರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಹಂಗಾಗಿ ಅದನ್ನೇ ಮಾಡಿಕೊಂಡು ನಾವೇನು ನಿಂತ್ಕೊಳ್ಳಿಲ್ಲ. ಮತ್ತೆ ಬಂದು ಬಂದಿರೋರ್ನೆಲ್ಲರನ್ನೂ ಮಾತಾಡಿಸಿ, ಅವ್ರಿಗೂ ಕೂಡ ಬಂದಿರೋರಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಆ ಥರ ಒಂದು ಫಂಕ್ಷನ್ನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಬಟ್ ನನಗೆ ಟೆನ್ಷನ್ ಆಗ್ತಾಯಿತ್ತು, ಯಾಕಂದರೆ ಇವತ್ತು ಎರಡು ಕಡೆ ವರ್ಕ್ ಇತ್ತು, ಹೋಗ್ಬೇಕಿತ್ತು. ಒಂದು ಮೂರು ಗಂಟೆ ಅಷ್ಟರಲ್ಲಿ ನಾನು ಹೊರಡಬೇಕಿತ್ತು. ಸಖತ್ ಬೇಜಾರಾಗ್ತಿತ್ತು ನನಗೆ, ಅಯ್ಯೋ ಎಲ್ಲೆಲ್ಲಿ ಒಪ್ಕೊಂಬಿಟ್ನಲ್ಲ ಅಂತ. ಬಟ್ ಅವರು ಕೂಡ ನಮ್ಮ ಕ್ಲೈಂಟ್ಸ್ ಅಲ್ವಾ, ಅವರು ನಮಗೆ ನೀವೇ ಬೇಕಂತ ಕೆಲಸಕ್ಕೆ ಒಪ್ಕೊಂಡಾಗ ನಾವು ಇಲ್ಲ ಆಗಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಸರಿ, ಇನ್ನೇನು ಫಂಕ್ಷನ್ ಅಷ್ಟರಲ್ಲಿ ಮುಗ್ದಿರುತ್ತಲ್ಲ ಹೋಗೋಣ ಅಂತ ಅಂದ್ಕೊಂಡೆ. ಇವರು ನಮ್ಮ ಮಾವ, ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ ಅವ್ರ ಬಗ್ಗೆ ಹೇಳೋಕ್ಕೆ ವರ್ಡೇ ಇಲ್ಲ ನನಗೆ, ಅಷ್ಟು ಲವ್ ಅವ್ರ ಮೇಲೆ. ಯಾಕೆ ಅಂತ ಗೊತ್ತಿಲ್ಲ, ಚಿಕ್ಕ ಹುಡುಗಿಯಿಂದನೂ ಅಷ್ಟೇ ನಮ್ಮ ಮಾವ ಅಂದರೆ ನಂಗೆ ತುಂಬಾ ಇಷ್ಟ. ಯಾಕೆ ನಿಜ ರೀಸನ್ ಗೊತ್ತಿಲ್ಲ.
ಇವನು ನಮ್ಮ ಮಾವನ ಮಗ. ಫೋಟೋ ಶೂಟ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸುಪ್ರೀತ್ ಅಣ್ಣನ ಹತ್ರ ಕ್ಯಾಮ್ರಾ ಇಸ್ಕೊಂಬಂದು ಫೋಟೋ ಶೂಟ್ ಕೂಡ ಮಾಡಿಕೊಟ್ಟ. Thanks ಅವನಿಗೂ ಕೂಡ.
ನಮ್ಮ ಮಾವ ಅಂದರೆ ಏನು ಅಪ್ಪ, ಅಣ್ಣ, ತಮ್ಮ ಎಲ್ಲರೂ ಆಗಿದ್ದಾರೆ, ಎಲ್ಲ ಒಂದು ಸ್ಥಾನನೂ ತುಂಬಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತು ನಾನು ಏನು ಇದ್ದೀನಿ, ಒಂದು ಒಂದು ನನ್ನ ಲೈಫ್ ಹೇಗಿದೆ ಈಗ ಅಂದರೆ ಅದಕ್ಕೆ ಒನ್ ಆಫ್ the reason ಅವರು ಕೂಡ ಆಗಿರ್ತಾರೆ. ಯಾಕಂದರೆ ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ಟೈಮಲ್ಲಿ ಅವರು ಕೊಟ್ಟಿರೋವಂಥ ಸಜೆಷನ್ಸು ನನ್ನ ಲೈಫಲ್ಲಿ ನಂಗೆ ತುಂಬಾ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಮೂಲಕ ನಮ್ಮ ಅತ್ತೆ, ಮಾವ, ನಮ್ಮ ಅಜ್ಜಿ ಅವ್ರಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಚೆನ್ನಾಗಿ ಇವತ್ತು ಫಂಕ್ಷನ್ ಆಗಿದ್ದು ನಿಜ ನನಗಂತೂ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಿದ್ರು, ನಂಗೆ ಗೊತ್ತಿರೋರು ಕೂಡ ಎಷ್ಟೊಂದು ಜನ ಬಂದಿದ್ದರು.
ಯಾಕಂದರೆ ಇಲ್ಲೇ ಇದ್ದಿದ್ದರಿಂದ ಎಷ್ಟೊಂದು ಜನ ನನಗೂ ತುಂಬಾ ಪರಿಚಯ ಇದ್ದಾರೆ. ಅವ್ರಿಗೂ ಕೂಡ ಎಲ್ಲರನ್ನೂ ಮಾತಾಡಿಸಿ ನಾನು ಕೂಡ ಒಂದಷ್ಟು ಜನಕ್ಕೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟೆ. ಬಟ್ ಫುಲ್ಲು ಜವಾಬ್ದಾರಿ ಇದನ್ನು ನಮ್ಮ ಅತ್ತೆ ಅವ್ರ ಅಕ್ಕ ಸವಿತಕ್ಕ ಅಂದ್ಬಿಟ್ಟು ಅವ್ರು ವಹಿಸ್ಕೊಂಡಿದ್ರು. ಬಂದವ್ರಿಗೆಲ್ಲ ಮಂಗಳಾರತಿ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ತಾಂಬೂಲ ಎಲ್ಲ ಕೊಡೋ ಕೆಲಸ ಅವರು ವಹಿಸ್ಕೊಂಡಿದ್ರು. ಬಟ್ ನಾನು ಕೂಡ ಅವ್ರಿಗೆ ಸ್ವಲ್ಪ ಅವ್ರ ಜೊತೆ ಆದೆ ಅಂತಲೇ ಹೇಳ್ಬೋದು. ಹೊರಗಡೆ ಕೂಡ ಬಂದವ್ರನ್ನೆಲ್ಲ ಮಾತಾಡ್ಸೋಕೆ ಹೋದಾಗ ನಾನು ಬಂದು ನಮಗೆ ಗೊತ್ತಿರೋರು ಬಂದಾಗ ನಾನು ಕೂಡ ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ದೆ. ತುಂಬಾ ಖುಷಿ ಆಯಿತು. ಒಂದು ಫಂಕ್ಷನ್ ಅಂದಾಗ ಮನೆಯಲ್ಲಿ ಎಲ್ಲರೂ ಸ್ವಲ್ಪ ಬ್ಯುಸಿಯಾಗಿ ಇದ್ದೇ ಇರ್ತಾರೆ. ನಾನು ಕೂಡ ಹೊರಡಬೇಕಿತ್ತು, ಎಲ್ಲರೂ ಇದ್ದರು ಇನ್ನೂ, ಬಟ್ ಹೊರಡ್ಬೇಕಲ್ಲ ಅಂತ ಸಖತ್ ಬೇಜಾರಾಗ್ತಿತ್ತು ನನಗೆ. ಒನ್ ಅವರ್ ಕೆಲಸ ಮಾಡ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಈಗ ನಾನು ಹೊರಡ್ತಾ ಇದ್ದೀನಿ. ಬಟ್ ಊಟನೂ ಕೂಡ ಇನ್ನೂ ಮಾಡೋಕ್ಕಾಗಿರಲಿಲ್ಲ. ನಾನು ಮೂರು ಗಂಟೆಗೆ ಬನ್ನಿ ಅಂತ ಹೇಳಿದ್ದೆ. ಬಟ್ ನಮ್ಮ ಕ್ಲೈಂಟು ಮಗು ಮಲ್ಕೊಂಬಿಡುತ್ತೆ ಅಂದ್ಬಿಟ್ಟು ಎರಡು ಗಂಟೆಗೆ ಬಂದು ಆಲ್ರೆಡಿ ಶಾಪ್ ಹತ್ರ ವೆಯ್ಟ್ ಮಾಡ್ತಿದ್ರು. ಅವ್ರನ್ನೂ ಕೂಡ ವೆಯ್ಟ್ ಮಾಡಿಸೋದೇನು ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಅಲ್ಲಿಂದ ಹೊರಟು ಬಂದೆ. ಕುಂಕುಮ ಕೊಟ್ಟು ನನ್ನನ್ನು ಕೂಡ ಕಳಿಸ್ಕೊಟ್ರು. ಡ್ರೆಸ್ ಚೇಂಜ್ ಮಾಡೋಕ್ಕೂ ನಂಗೆ ಟೈಮ್ ಇರಲಿಲ್ಲ, ಯಾಕಂದರೆ ಅವರು ಫೋಟೋ ಶೂಟ್ ಮಾಡಿಸ್ಬೇಕಿತ್ತು. ನೆಕ್ಸ್ಟ್ ಡೇ ಕೃಷ್ಣ ಜನ್ಮಾಷ್ಟಮಿ ಇದ್ದಿದ್ದರಿಂದ ಫೋಟೋ ಶೂಟ್ ಮಾಡಿಸ್ಬೇಕಂತ ಅವ್ರು ಕೇಳಿದರು. ಈ ಥರ ಜ್ಯುವೆಲ್ಸು ಕೂಡ ಬೇಕಂತ ಹೇಳಿದರು. ನಮ್ಮ ಹತ್ರನೇ ಇತ್ತು ಜ್ಯುವೆಲ್ಸು ಎಲ್ಲ, ಅವ್ರಿಗೆ ಸೆಟ್ ಮಾಡಿ ಸಿಂಪಲ್ಲಾಗಿ ಮೇಕಪ್ ಹೇರ್ ಸ್ಟೈಲ್ ಏನು ಜಾಸ್ತಿ ಕೆಲಸ ಇರಲಿಲ್ಲ, ಸಿಂಪಲ್ಲಾಗಿ ಅಷ್ಟೇ ಕೇಳಿದ್ದು. ಜ್ಯುವೆಲ್ಸ್ ಎಲ್ಲ ಸೆಟ್ ಮಾಡಿ ಅವ್ರನ್ನ ನಾನು ಕಳಿಸ್ಕೊಟ್ಟೆ. ಏನೇ ಮಾಡ್ತೀವಿ ಅಂದರು, ಎಷ್ಟೇ ಸಿಂಪಲಾಗಿ ಮಾಡ್ತೀವಿ ಅಂದರು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಹಿಡ್ದೇ ಹಿಡಿಯುತ್ತೆ. ಫೈನಲಾಗಿ ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು. ಮೇಯ್ನ್ ಅಟ್ರಾಕ್ಷನ್ ಅಂದರೆ ಅವ್ರ ಸ್ಯಾರಿ ರೆಡ್ ಮತ್ತು ಬ್ಲ್ಯಾಕ್ ಕಲರ್ ಸ್ಯಾರಿ ತುಂಬಾ ಸಖತ್ತಾಗಿ ಬಂದಿತ್ತು. ಫೋಟೋಸ್ ನಾನು ಲಾಸ್ಟಲ್ಲಿ ಶೇರ್ ಮಾಡ್ತೀನಿ ಹೇಗೆ ಬಂದಿದೆ ಅವ್ರದ್ದು ಅಂತ. ಅವ್ರನ್ನ ಕಳಿಸ್ಬಿಟ್ಟು ನಾನು ಮತ್ತೆ ಅಜ್ಜಿ ಮನೆಗೆ ಬಂದೆ. ಊಟ ಮಾಡಿರಲಿಲ್ವಲ್ಲ, ಅಷ್ಟರಲ್ಲಿ ಫಂಕ್ಷನ್ ಎಲ್ಲ ಮುಗ್ದೋಯೇ ಹೋಗಿತ್ತು, ಊಟ ಕೂಡ ಎಲ್ಲ ಆಗೋಗಿತ್ತು. ಎಷ್ಟೊಂದು ಜನ ಎಲ್ಲ ಹೊರಟೆ ಹೋಗ್ಬಿಟ್ಟಿದ್ರು. ಇನ್ನು ಕೆಲವರೆಲ್ಲ ಹೋಗ್ತಾಯಿದ್ರು. ಆಲ್ಮೋಸ್ಟ್ ಒಂದು ನಾಲ್ಕು ಗಂಟೆ ಅನಿಸುತ್ತೆ ನಾನು ಬಂದಾಗ, ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟಾಗಿತ್ತು. ಬಂದು ಊಟ ಕೂಡ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ಇನ್ನೂ ಒಂದು ಕಡೆ ಮೇಕಪ್ ಇತ್ತು ನನಗೆ. ಸರಿ, ಇಲ್ಲಿ ಅಮ್ಮ ಕೂಡ ಎಲ್ಲ ಹೊರಟಿದ್ರು, ನನ್ನ ಚಿಕ್ಕಮ್ಮ, ನನ್ನ ಸವಿತಾ ಆಂಟಿ ಕೂಡ ಬಂದಿದ್ರು ಊರಿಂದ. ಅವರು ಕೂಡ ಎಲ್ಲ ಜೊತೆಲೇ ಹೊರಟ್ಬಿಟ್ಟಿದ್ರು. ಅವ್ರನ್ನೆಲ್ಲ ಕಳಿಸ್ಕೊಟ್ಟು ಮತ್ತೆ ಹೋಗೋಣ ಅಂದ್ಬಿಟ್ಟು ಬಂದೆ. ಇವಳು ಬಾಯ್ ಮಾಡ್ತಿದ್ದಾಳೆ ನನ್ನ ತಂಗಿ, ಎಲ್ಲ ಹೊರಟಿದ್ರು. ಆಲ್ಮೋಸ್ಟ್ ಎಷ್ಟೊಂದು ಜನ ಎಲ್ಲ ಹೊರಟೆ ಹೋಗ್ಬಿಟ್ಟಿದ್ರು. ಅವ್ರನ್ನೂ ಕೂಡ ಎಲ್ಲರಿಗೂ ಬಾಯ್ ಮಾಡಿಬಿಟ್ಟು ನಾನು ನಮ್ಮ ಕ್ಲೈಂಟ್ ಮನೆಗೆ ಬಂದೆ. ಅದು ಅಲ್ಲೇ ನಿಯರೇ ಇತ್ತು, ಹಂಗಾಗಿ ಬಂದೆ. ಮಕ್ಕಳೆಲ್ಲ ಅಲ್ಲೇ ಇದ್ದರು ಅಜ್ಜಿ ಮನೇಲೇ. ನಾನು ಬಂದು ಇಲ್ಲಿ ನಮ್ಮ ಪುಟಾಣಿ ಕೃಷ್ಣಂಗೆ ನಮ್ಮ ಕ್ಲೈಂಟ ರಿಕ್ವೆಸ್ಟ್ ಇದು, ಈ ಥರ ಅಳ್ತಾ ಹಾಕ್ಕೊಡಿ ಅಂದರೆ ಫೋಟೋಸಿಗೆ ಕಪ್ಪಾದದ್ದು ಫೋಟೋಸ್ ತೆಗೆಸ್ಬೇಕು ಅಂದ್ಬಿಟ್ಟು ಕೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಹಾಕಿ ಕೊಟ್ಟು ನೆಕ್ಸ್ಟ್ ಈಗ ನಮ್ಮ ಕ್ಲೈಂಟ್ಗೆ ಮೇಕಪ್ನ ಮಾಡ್ತಾಯಿದ್ದೀನಿ. ಫೋಟೋಶೂಟ್ ಮಾಡಿಸ್ಬೇಕಂತಲೇ ಇವ್ರದ್ದು ಕೂಡ ಪಾಪ ಅವರು ಮಾರ್ನಿಂಗಿಂದ ವೆಯ್ಟ್ ಮಾಡ್ತಿದ್ರು. ನಾನು ಹೇಳಿದ್ದೆ ಈ ಥರ ಪೂಜೆ ಇದೆ ಮುಗಿಸ್ಕೊಂಡು ಬರ್ತೀನಿ ಅಂತ. ಸರಿ ಆಯಿತು ಹಂಗೆ ಮಾಡಿ ಅಂದ್ಬಿಟ್ಟು ಸಂಜೆ ಇನ್ನೇನು ಕೃಷ್ಣ ಜನ್ಮಾಷ್ಟಮಿ ಅಂದರೆ ಸ್ಟುಡಿಯೋ ಆಲ್ಮೋಸ್ಟ್ ನೈನ್ ನೈನ್ ತರ್ಟಿವರೆಗೂ ಓಪನ್ ಇದ್ದೇ ಇರುತ್ತೆ. ಸುಪ್ರೀತ್ ಅಣ್ಣ ಸ್ಟುಡಿಯೋದಲ್ಲೇ ಫೋಟೋಶೂಟ್ ಮಾಡಿಸ್ತಿರೋದು ಇವರೆಲ್ಲರೂ ಕೂಡ. ಅಂದರೆ ಅವರು ಥೀಮ್ ಎಲ್ಲ ಹಾಕಿ ತುಂಬ ಚೆನ್ನಾಗೆಲ್ಲ ರೆಡಿ ಮಾಡಿದರು ಸ್ಟುಡಿಯೋನ ಕೃಷ್ಣ ಜನ್ಮಾಷ್ಟಮಿಗೆ ಅಂತಾನೆ. ಹಾಗಾಗಿ ಎಲ್ಲರೂ ಈ ಸಲ ತುಂಬ ಜನ ಅಲ್ಲಿ ಫೋಟೋಶೂಟ್ನ ಆಲ್ರೆಡಿ ಮಾಡಿಸಿದ್ದಾರೆ. ನೀವು ಯಾರಾದರೂ ವೀಡಿಯೋ ನೋಡ್ತಾ ಇರೋರು ಮಾಡಿಸಿದ್ದೀರಾ ಅಂತ ನನಗೆ ಕೂಡ ಕಮೆಂಟಲ್ಲಿ ತಿಳಿಸಿ. ಇವ್ರಿಗೂ ಕೂಡ ಮೇಕಪ್ಪು ಸಿ ಹೇರ್ ಸ್ಟೈಲು ಜಾಸ್ತಿ ಕೆಲಸ ಇರಲಿಲ್ಲ, ಸಿಂಪಲಾಗಿ ಮಾಡಿ ಅವ್ರಿಗೊಂದು ಬೈತಲೆ ಬೊಟ್ಟು, ಆ ಥರ ಲೇಯರ್ ಬೈತಲೆ ಬೊಟ್ಟು ಯಶೋದೆ ಲುಕ್ಕಿಗೆ ಅಂದ್ಬಿಟ್ಟು ಕೇಳಿದರು, ಅದನ್ನು ಹಾಕಿಕೊಟ್ಟು ಮೇಯ್ನು ಇವರು ಕೂಡ ಬೇಕು ಅಂದಿದ್ರು, ಈ ಥರ ಅಲ್ತಾ ಹಾಕ್ಕೊಡಿ ಅಂತ. ಫೋಟೋಸ್ ಅಂದಾಗ ಈ ದೇವ್ರದ್ದು ಫೋಟೋಶೂಟ್ ಎಲ್ಲ ಮಾಡ್ತೀವಿ, ಟ್ರೆಡಿಷ್ನಲ್ ಲುಕ್ ಮಾಡ್ತೀವಿ ಅಂದಾಗ ಈ ಥರ ಅಲ್ತಾ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈಗ ಅದನ್ನು ನಾನು ಹಾಕಿ ಕೊಡ್ತಾಯಿದ್ದೀನಿ. ಹಾಗೆ ಇವರು ನಮ್ಮ ಕ್ಯೂಟೆಸ್ಟ್ ಕ್ಲೈಂಟ್ ಅಂತಲೇ ಹೇಳ್ಬೋದು. ಇವರಮ್ಮ ನನ್ನ ಎಲ್ಲ ವೀಡಿಯೋಸ್ನ ನೋಡ್ತಾರಂತೆ. ನಿಜ ತುಂಬಾ ಖುಷಿ ಆಗುತ್ತೆ. ನಂಗೆ ಗೊತ್ತೇ ಇರಲ್ಲ ಯಾರು ನೋಡ್ತಿದ್ದಾರೆ, ಯಾರಿಗೆ ಏನು ಅನ್ನಿಸ್ತಿದೆ ಅಂತ ನಮಗೆ ಗೊತ್ತಿರಲ್ಲ. ಬಟ್ ಅವರು ನಾವು ಅಲ್ಲಿ ಹೋದಾಗ ಹೇಳಿದ್ರಲ್ಲ, ನಿಜ ತುಂಬಾ ಖುಷಿ ಆಯಿತು ನನಗೆ. ಈ ಥರ ಎಲ್ಲ ಫಾಲೋವರ್ಸ್ ಇದ್ದಾರಲ್ಲ, ನಮಗೆ ಗೊತ್ತಿರೋರೇ ನೋಡ್ತಾರಲ್ಲ ನಮ್ಮ ವೀಡಿಯೋಸ್ ಎಲ್ಲ ಅಂತ ನಿಜ ತುಂಬಾ ಖುಷಿ ಆಯಿತು. ವೀಡಿಯೋ ನೋಡ್ತಾ ಇದ್ದರೆ ಆಂಟಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ವೀಡಿಯೋಸ್ಗೆಲ್ಲ ಬರೋಕೆ ಅಷ್ಟು ಇಷ್ಟಪಡಲಿಲ್ಲ, ಹಾಗಾಗಿ ನಾನು ವೀಡಿಯೋ ಮೂಲಕ thanks ಹೇಳ್ತೀನಿ ಅಮ್ಮ ಮಗಳಿಗೆ ಇಬ್ಬರಿಗೂ ಕೂಡ. ನಮ್ಮ ಪುಟಾಣಿ ಕೃಷ್ಣನು ಕೂಡ ರೆಡಿ ಮಾಡಿದ್ವಿ. ಅವ್ರಿಗೇನು ಜಾಸ್ತಿ ಕೆಲಸ ಇಲ್ಲ, ಹಣೆಗಿಡೋದು ಮತ್ತು ಈ ಕಣ್ಣತ್ರ ಡಾಟ್ಸ್ ಇಡೋದು ಅಷ್ಟಿಟ್ಟರೆ ಸಾಕು. ನೋಡಿ ಎಷ್ಟು ಲಕ್ಷಣ ಬಂದ್ಬಿಡುತ್ತಲ್ಲ. ದಯವಿಟ್ಟು ಯಾರು ಕಣ್ಣಾಕ್ಬೇಡಿ. ನಮ್ಮ ಕ್ಲೈಂಟ್ ಹೇಳಿದರು ವೀಡಿಯೋದಲ್ಲೆಲ್ಲ ಜಾಸ್ತಿ ತೋರಿಸ್ಬೇಡಿ ಅಕ್ಕ ಅಂತ. ಜಾಸ್ತಿ ತೋರಿಸಿಲ್ಲ, ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ. ಯಾಕಂದರೆ ಅಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರೆ, ಒಂದು ಐಡಿಯಾ ಬರುತ್ತೆ ಕೃಷ್ಣನ್ ರೆಡಿ ಮಾಡೋರಿಗೆ ಅಂದ್ಬಿಟ್ಟು ತೋರಿಸಿದಷ್ಟೇ. ಜುವೆಲ್ಸು ಮತ್ತು ಅವರು ಕೃಷ್ಣನ್ ಡ್ರೆಸ್ ಎಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದರು. ತುಂಬಾ ಚೆನ್ನಾಗಿ ಕ್ಯೂಟಾಗಿ ಕೃಷ್ಣ ಕಾಣ್ತಿದ್ರು ಅಂತಲೇ ಹೇಳ್ಬೋದು. ನಂದೇ ದೃಷ್ಟಿಯಾಗಿರುತ್ತೆ, ದಯವಿಟ್ಟು ವಿಡಿಯೋ ನೋಡ್ತಿದ್ರೆ ದೃಷ್ಟಿ ತೆಗ್ದಾಕಿ. ಅವ್ರನ್ನ ರೆಡಿ ಮಾಡಿ ನಾನು ಕಳಿಸ್ಕೊಟ್ಬಿಟ್ಟು ಮತ್ತೆ ಅಜ್ಜಿ ಮನೆಗೆ ಬಂದೆ. ಮಕ್ಕಳು ಇಲ್ಲೇ ಇದ್ರಲ್ಲ, ಕರ್ಕೊಂಡೋಗೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ನನಗೂ ಫುಲ್ ಟಯರ್ಡಾಗೋಗಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ವೀಡಿಯೋ ನೋಡೋರಿಗೆ ಎಷ್ಟು ಈಸಿ ಅಂತ ಅನಿಸುತ್ತೆ, ಬಟ್ ಅವತ್ತಂತೂ ಫುಲ್ ಟೆನ್ಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಮನಸ್ಸೆಲ್ಲ ಇಲ್ಲಿತ್ತು, ಬಾಡಿ ಮಾತ್ರ ಕೆಲಸ ಮಾಡ್ತಿತ್ತು ಅಲ್ಲಿ, ಆ ಥರ ಆಗ್ಬಿಟ್ಟಿತ್ತು. ಬಟ್ ನಮ್ಮ ಕ್ಲೈಂಟ್ಸ್ ಎಲ್ಲ ನೀವೇ ಬರಬೇಕು, ನೀವೇ ಮಾಡಿಕೊಡ್ಬೇಕಂತ ಕೇಳಿದಾಗ ನಾನು ಬೇರೆಯವ್ರನ್ನ ಕಳಿಸಿ ಅವ್ರಿಗೆ ಡಿಸಪಾಯಿಂಟ್ ಮಾಡೋಕ್ಕೂ ಕೂಡ ನನಗಿಷ್ಟ ಇಲ್ಲ. ಹಂಗಾಗಿ ಹೇಗೋ ಬ್ಯಾಲೆನ್ಸ್ ಮಾಡಿ ಫೈನಲಾಗಿ ಇವತ್ತು ಇವತ್ತಿನ ದಿನ ಫುಲ್ಲು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ತೆಗ್ದಂಥ ಕೆಲವೊಂದಷ್ಟು ಪಿಕ್ಸ್ನ ನಾನಿಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಈ ಒಂದು ಕಲರ್ಫುಲ್ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಈ ಪೂಜೆ ಮಾಡಿಸಿದವ್ರಿಗೆ, ಪೂಜೆಗೆ ಬಂದವ್ರಿಗೆ, ಹಾಗೆ ಈ ಪೂಜೆಯ ವಿಡಿಯೋ ನೋಡಿದವ್ರಿಗೂ ಕೂಡ ಸತ್ಯನಾರಾಯಣ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟ್ಸ್ಗೋಸ್ಕರ. ಯಾರೆಲ್ಲ ವೀಡಿಯೋನ ಕೊನೆವರೆಗೂ ನೋಡಿದ್ದೀರಾ, ಈ ವಿಡಿಯೋಗೆ ಒಂದು ಗ್ರೀನ್ ಕಲರ್ ಆರ್ಟ್ನ ಕಳಿಸಿ, ನನಗೆ ಗೊತ್ತಾಗುತ್ತೆ ಎಷ್ಟು ಜನ ವೀಡಿಯೋಸ್ನ ಕೊನೆವರೆಗೂ ನೋಡ್ತೀರಾ ಅಂತ. ನಮಗೂ ಕೂಡ ಒಂದು ಖುಷಿ ಆಗುತ್ತೆ. ಹಾಗಾಗಿ ಕೇಳ್ತಾ ಇದ್ದೀನಿ. ಮತ್ತೊಂದು ಕಲರ್ಫುಲ್ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.